ಎಲ್ರಿಗೂ ನಮಸ್ಕಾರ, ಹೊಸ ವಿಡಿಯೋಗೆ ಸ್ವಾಗತ. ನಾನು ಅಭಿನಂದನ್, Vidhyoga YouTube ಚಾನಲಿಂದ. ಇವತ್ತು ಈ ವಿಡಿಯೋ ಮಾಡ್ತಾ ಇರೋ ಉದ್ದೇಶ ಏನಂದ್ರೆ, ಕಳೆದ ಸುಮಾರು ದಿನಗಳಿಂದ ನಾವು ಯೂನಿವರ್ಸಿಟಿ ಅಡ್ಮಿಷನ್ ಬಗ್ಗೆ ಮಾತಾಡ್ತಾ ಇದ್ವಿ. ಆ, ತುಮಕೂರು ಯೂನಿವರ್ಸಿಟಿ ಅವ್ರಿಗೆ ಹೆಲ್ಪ್ ಆಗಂಗೆ, ಹಾಗೆ ಆ, ಸುಮಾರು ಏನೋ ಪೇ ಮಾಡಿರೋದು ಇಶ್ಯೂ ಆಗಿರೋದು ಏನಾದ್ರು ಸಮಸ್ಯೆ ಇದ್ದರೆ ಅದಕ್ಕೆ ಟೆಲಿಗ್ರಾಮಲ್ಲಿ ಕಾಂಟ್ಯಾಕ್ಟ್ ನಂಬರ್ ಹಾಕಿದ್ದೆ. ಕಾಂಟ್ಯಾಕ್ಟ್ ಮಾಡಿದರೆ ಏನಾಯಿತು ಅಂತ ಸ್ವಲ್ಪ ನನಗೂ ತಿಳ್ಸಕ್ಕೆ ಟ್ರೈ ಮಾಡಿ. ಇವತ್ತು ಈ ವಿಡಿಯೋ ಮಾಡ್ತಾ ಇರೋ ಉದ್ದೇಶ ಏನಪ್ಪಾ ಅಂದರೆ, ಯಾವ್ಯಾವ ಕಾಲೇಜಲ್ಲಿ ಯಾವ್ಯಾವ ಕೋರ್ಸ್ಗಳಿದೆ. ಯಾಕಂದ್ರೆ ನಾವು ಒಂದೇ ಆಪ್ಷನ್ ಇಟ್ಕೊಂಡು ಆ ಆಪ್ಷನ್ ಸಿಗ್ಲಿಲ್ಲ. ಉದಾಹರಣೆಗೆ ಈಗ ನಾನು ಗಂಗೋತ್ರಿ ಇಟ್ಕೊಂಡು ಗಂಗೋತ್ರಿ ಸಿಗ್ಲಿಲ್ಲ ಅಂದ್ರೆ ನೆಕ್ಸ್ಟ್ ಯಾವ ಕಾಲೇಜನ್ನು ತಗೊಬೇಕು ಅನ್ನೋದೇ ಡೌಟಲ್ಲಿ ಇರುತ್ತೆ. ಆದರೆ ಈ ವಿಡಿಯೋದಲ್ಲಿ ಎಲ್ಲರಿಗೂ ಯಾವ್ಯಾವ ಕಾಲೇಜಲ್ಲಿ ಯಾವ್ಯಾವ ಕೋರ್ಸ್ ಇದೆ ಅಂತ ಗೊತ್ತಾಗ್ಲಿ ಅಂತ. ಇದು ಪಿ ಜಿ ಅಡ್ಮಿಷನ್ ನೋಟಿಫಿಕೇಶನಲ್ಲೇ ಬಂದಿತ್ತು, ಆದರೂ ಕೂಡ ಕೆಲವರು ಅದನ್ನು ಓಪನ್ ಮಾಡಿ ನೋಡಿರಲ್ಲ ಅಂತ ಈ ವಿಡಿಯೋ ಮಾಡ್ತಾ ಇದ್ದೀನಿ, ಆಯ್ತಾ? ಮೊದಲು ಗಂಗೋತ್ರಿಲಿ ತಗೊಳ್ಳೋದಾದ್ರೆ ಯಾವ್ಯಾವ ಸಬ್ಜೆಕ್ಟ್ ಇದೆಯಪ್ಪ ಅಂದ್ರೆ ಫ್ಯಾಕ್ ಫ್ಯಾಕಲ್ಟಿ ಆಫ್ ಆರ್ಟ್ಸ್ ಅಂತ ಫಸ್ಟು. ಅದರಲ್ಲಿ Master of Arts M A, Ambedkar Studies, History, Archaeology, Anthropology, Buddhist Studies, Christianity, Journalism, Mass Communication, Comparative Literature, Translation Studies, Cooperative Management, Development Studies, Economics, English, Folklore, Hindi, History, Jainology, Kannada, Linguistics, Philosophy, Political Science, Public Administration, Peace and Conflict Resolution, Rural Development, Sanskrit, Sociology, South Indian Studies, Urdu, West Asian Studies, Women Studies, Tribal Development, Social Justice and Empowerment, Master of Social Work, M S W. ಇಷ್ಟು ಆರ್ಟ್ಸಲ್ಲಿರೋದಾದರೆ ಗಂಗೋತ್ರಿಲಿ ನಾನು ಹೇಳ್ತಾ ಇರೋದು, ಅಂದರೆ ಮೈಸೂರು ಯೂನಿವರ್ಸಿಟಿ ಕ್ಯಾಂಪಸ್ಸಲ್ಲಿ. ಸೈನ್ಸಲ್ಲಿ, ಮಾಸ್ಟರ್ ಆಫ್ ಸೈನ್ಸಲ್ಲಿ ಕೋರ್ಸ್ಗಳು ಸುಮಾರು ಇದೆ. ಆಂಥ್ರೋಪಾಲಜಿ ಎಲ್ಲ ಇರೋ ಬರೋದು ಎಲ್ಲ ಕೋರ್ಸ್ಗಳು ಇರುತ್ತೆ ಆರ್ಟ್ಸ್ ಥರನೇ. ಅದಾದಮೇಲೆ ಎಮ್ ಟೆಕ್ ಇದೆ. M Tech Urban and ರೀ ಏನೋ ರೀಜನಲ್ ಪ್ಲಾನಿಂಗ್ ಹೌಸಿಂಗ್ ಇದೆ. ಅದಾದಮೇಲೆ ಮಾಸ್ಟರ್ ಆಫ್ ಲೈಬ್ರರಿ ಸೈನ್ಸ್ ಇದೆ. ಎಮ್ ಎಸ್ ಸಿ ಟೆಕ್ ಇದೆ, Data Analytic Learning. M S C Tech ಇದೆ, Computer Science. M Tech Material Science ಇದೆ. M S Information Technology for Foreign Nations ಅಂತೇನೋ ಇದೆ. ಎಮ್ ಸಿ ಎ ಇದೆ, ಥ್ರೂ ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ಅಂತ ಕೊಟ್ಟಿದ್ದಾರೆ ಇಲ್ಲಿ. ಅದಾದಮೇಲೆ Faculty of Commerce M Com ಇದೆ, ಎಮ್ ಕಾಮ್ ಫೈನಾನ್ಷಿಯಲ್ ಸರ್ವಿಸ್ ಇದೆ, ಎಮ್ ಬಿ ಎ ಇದೆ, M B A Agri Business ಇದೆ, M B A through Karnataka Examination Authority ಅಂತ ಒಂದಿದೆ. ಅದಾದಮೇಲೆ ಎಮ್ ಎಡ್ ಇದೆ, ಎಮ್ ಪೆಡ್ ಇದೆ, ಬಿ ಪೆಡ್ ಇದೆ. ಅದಾದಮೇಲೆ ಎಲ್ ಎಲ್ ಎಮ್ ಇದೆ, ಆಯಿತಾ? ಇದು ಹ್ಮ್. ಇನ್ನು ನಮ್ಮ ಗಂಗೋತ್ರಿಲಿ ಇರೋದಾದ್ರೆ ಇನ್ನು ಸರ್ಟಿಫಿಕೇಟ್ ಕೋರ್ಸ್ಗಳು ಸುಮಾರಿದೆ, ಅದನ್ನು ನಾನು ಹೇಳೋಕೆ ಹೋಗಲ್ಲ. ಆ, ಅದಾದಮೇಲೆ ನೆಕ್ಸ್ಟು ಅದರ ಅಡಿ ಏನು ಮೈಸೂರು ಯೂನಿವರ್ಸಿಟಿಲಿ ಬರುವಂಥ ಗೌರ್ಮೆಂಟ್ ಕಾಲೇಜ್ಗಳು ಯಾವುದಪ್ಪ ಅಂದರೆ, Mahajana college Mysuru, sorry, Maharaja college Mysuru, ಇಲ್ಲಿ M S C criminology and forensic science ಇದೆ. ಅದಾದಮೇಲೆ ಯೂನಿವರ್ಸಿಟಿ ಈವ್ನಿಂಗ್ ಕಾಲೇಜಲ್ಲಿ ಎಮ್ ಕಾಮ್ ಇದೆ. ಅದಾದಮೇಲೆ ಯೂನಿವರ್ಸಿಟಿ ಫೈನ್ ಆರ್ಟ್ಸ್ ಕಾಲೇಜ್ ಮೈಸೂರಲ್ಲಿ ಡಿಪ್ಲೊಮಾ ಸುಮಾರಿದೆ. ಯುವರಾಜ ಕಾಲೇಜಲ್ಲಿ ಎಮ್ ಎಸ್ ಸಿ ಏನು chemistry, food science, nutrition, M B A through Karnataka exam authority ಅಂತ ಇದೆ. ಅದಾದ್ಮೇಲೆ ಸುಮಾರು ಅಫಿಲಿಯೇಟೆಡ್ ಕಾಲೇಜ್ಗಳು ಬರುತ್ತೆ. ಅದು ಗೌರ್ಮೆಂಟ್ ಕಾಲೇಜು ಸುಮಾರು ಇರುತ್ತೆ, ಆದರೆ ಅಫಿಲಿಯೇಟೆಡ್ ಕಾಲೇಜ್ಗಳು ಅವು ಕನ್ಸ್ಟಿಟ್ಯೂಂಟ್ ಕಾಲೇಜಸ್. ಈಗ ಅಫಿಲಿಯೇಟೆಡ್ ಕಾಲೇಜಲ್ಲಿ Maharani Science College for Women Mysuru, autonomous, only for women. ಇಲ್ಲಿ M S C biochemistry, mathematics, botany, microbiology, chemistry, applied zoology, physics ಇದೆ. ಅದಾದ್ಮೇಲೆ Maharani Commerce and Management College for Women Mysuru, only for women, M Com, M B A through K E A. Maharani's Arts College for Women Mysuru, only for women, M A political science, English, economics, history, sociology, Kannada, M S C geography, phi psychology ಇದೆ. ಅದಾದ್ಮೇಲೆ Government First Grade College for Women Vijayanagara Mysuru, M A Kannada ಇದೆ. Shri D Devaraju Government First Grade College, Devaraj Urs First Grade College Hunsur, M A economics, history, political science, Kannada, M S C mathematics, M Com ಇದೆ. ಅದಾದಮೇಲೆ Government First Grade College K R Nagar, ಇಲ್ಲಿ M A Kannada, M S W, M Com ಇದೆ. Government First Grade College for Women K R Nagar, ಇಲ್ಲೂ ಕೂಡ ಎಮ್ ಎಸ್ ಸಿ ಕೆಮಿಸ್ಟ್ರಿ ಇದೆ, ಎಮ್ ಕಾಮ್ ಇದೆ. Government First Grade College T Narasipura, M Com ಇದೆ. J S S College for Women Saraswathipuram Mysuru, autonomous, M S C chemistry, M A economics, M Com ಇದೆ. S B R R M Mahajan College Mysuru, autonomous, ಇಲ್ಲಿ M S C microbiology, biotechnology, computer science, biochemistry, chemistry ಇದೆ. ಎಮ್ ಎಸ್ ಡಬ್ಲ್ಯೂ ಇದೆ, ಎಮ್ ಕಾಮ್ ಇದೆ, M B A through K E A, M C A three through K E A, M I T M ಅಂದರೆ entrance exams will be conduct by the college. M M I M T T M ಅಂತ ಯಾವುದೋ SUBJECT ಇದೆ, ಅದು ಕಾಲೇಜ್ ಅವರೇ ಮಾಡ್ತಾರಂತೆ. ಅದಾದ್ಮೇಲೆ ನೆಕ್ಸ್ಟ್ ಜೆ ಎಸ್ ಎಸ್ಸು, ಅಲ್ಲಿ M S C biotechnology, biochemistry, botany, computer science, physics, chemistry, mathematics, zoology ಇದೆ. ಅದಾದಮೇಲೆ M A Kannada and English ಇದೆ, ಎಮ್ ಎಸ್ ಡಬ್ಲ್ಯೂ ಇದೆ, ಎಮ್ ಕಾಮ್ ಇದೆ, M C A through K E A ಇದೆ, ಎಮ್ ವೋಕ್ ಅಂತ ಯಾವುದೋ ಇದೆ, ಆಯಿತಾ? ಅದಾದಮೇಲೆ ಶಾರದಾ ವಿಲಾಸಲ್ಲಿ M S C chemistry, M Com, Banmayas Arts and Commerce ಕಾಲೇಜಲ್ಲಿ ಎಮ್ ಕಾಮ್, ಟೆರಿಷಿಯನ್ ಕಾಲೇಜಲ್ಲಿ M S C biotechnology, psychology, botany, M A in English, M Com ಇದೆ. ಅದಾದಮೇಲೆ ವಿದ್ಯಾವರ್ಧಕ ಫಸ್ಟ್ ಗ್ರೇಡಲ್ಲಿ ಎಮ್ ಕಾಮ್, ವಾಸುದೇವ ಸೋಮಣ್ಣಿ ಕಾಲೇಜಲ್ಲಿ M Com, Shri Nataraja Women First Grade College, residential college, Hosamatha Road, Mysuru, only for women, M Com ಇದೆ. ವಿದ್ಯಾ ವಿಕಾಸಲ್ಲಿ ಎಮ್ ಎಸ್ ಡಬ್ಲ್ಯೂ ಇದೆ. M I T first grade ಕಾಲೇಜಲ್ಲಿ ಎಮ್ ಕಾಮ್ ಇದೆ. ಟಿ ಟಿ ಎಲ್ ಅಲ್ಲಿ ಎಮ್ ಕಾಮ್ ಇದೆ. ಸೆಂಟ್ ಫಿಲೋಮಿನಾದಲ್ಲಿ ಸುಮಾರಿದೆ. Chemistry, physics, computer science, biochemistry, psychology, mathematics, criminology and forensic science, food science and nutrition ಇದೆ. ಎಮ್ ಎಲ್ಲಿ Kannada, Hindi, English, journalism, mass communication, economic, sociology, M A in philosophy and ಹಿಸ್ಟೋ ಏನೋ ಹೋಲಿಸ್ಟಿಕ್ ಸ್ಪಿರಿಚುಯಾಲಿಟಿ ಇದೆ. ಅದಾದಮೇಲೆ ಎಮ್ ಎಸ್ ಡಬ್ಲ್ಯೂ ಇದೆ, ಎಮ್ ಕಾಮ್ ಇದೆ, M C A through K E A, M B A through K E A.
ಮೈಸೂರು ಮಕ್ಕಳ ಅಂದರೆ M M K and S T M, ಇಲ್ಲಿ ಎಮ್ ಕಾಮ್ ಇದೆ. ಅದಾದಮೇಲೆ ಪರಿವರ್ತನಾ first grade college M C A ಮತ್ತು ಎಂ ಬಿ ಎ ಇದೆ. ದಕ್ಷ ಫಸ್ಟ್ ಗ್ರೇಡ್ ಕಾಲೇಜ್ ಹೂಟಗಳ್ಳಿ, ಇದು ಕೂಡ M C A M B A ಇದೆ. ಕಾವೇರಿ ಲೈಫ್ ಸೈನ್ಸ್ ಕಾಲೇಜಲ್ಲೂ M C A M B A ಇದೆ. ಹಿಂದೂಸ್ತಾನಲ್ಲಿ ಎಂ ಕಾಮ್ ಇದೆ. ಇಲ್ಲಿ ಎಲ್ಲ ಕಡೆ M B A M C A ಅವ್ರಿಗೆ ಏನೋ ಟ್ವಿಸ್ಟ್ ಕಾದಿರಂಗೆ ಕಾಣಿಸ್ತಾ ಇದೆ. ಯಾಕಂದರೆ ಈ ಸರಿ ಇದರಲ್ಲಿ through K E A K E A exam ಅಂತ ಹಾಕಿದ್ದಾರೆ. ಅಂದರೆ ಈ ಮೈಸೂರು ಯೂನಿವರ್ಸಿಟಿಲಿ ಎಕ್ಸಾಮ್ ಮಾಡ್ತಾರೋ ಇಲ್ವೋ ಗೊತ್ತಾಗ್ತಾ ಇಲ್ಲ ಇವಾಗ. ನೋಡೋಣ, ಆ, ಯಾರ್ಯಾರು M B A M C A ಅವರಿದ್ದೀರಾ, ಅವರೆಲ್ಲ ಕಮೆಂಟ್ ಮಾಡಿರಿ. ಇಷ್ಟು ಕಾಲೇಜ್ಗಳಲ್ಲಿ ಇಷ್ಟು ಆಮ್, ಯಾವ್ಯಾವ ಕಾಲೇಜನ್ನು ನಾನು ನೆಕ್ಸ್ಟು ಪ್ರಿಫರೆನ್ಸ್ ಕೊಡಬೇಕು ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ, ಆಯಿತಾ? ಎಲ್ಲರಿಗೂ ಒಳ್ಳೇದಾಗಲಿ. ಸಿ ಇ ಟಿಗೆ ಚೆನ್ನಾಗಿ ಓದ್ಕೊಳ್ಳಿ. Thank you.